ಸರ್, ಇವಾಗ ತುಂಬಾ ಅನೇಕ ವರ್ಷಗಳಿಂದ ಈ ಪುಣ್ಯ ಸ್ಮರಣೆ ಬಗ್ಗೆ, ಅಂದ್ರೆ ಪುಣ್ಯಭೂಮಿ ಬಗ್ಗೆ ಹೋರಾಟ ಮಾಡ್ತಾರೆ. ನಾವು ಮರುಸ್ಥಾಪನೆ ಮಾಡ್ತೀವಿ. ಸೊ ಈಗ ಲಾಸ್ಟ್ ಕಳೆದ ದಿನಗಳಲ್ಲಿ ನಾವು ಒಂದು ವಿಚಾರಕ್ಕೆ ಆ ಇದ್ದಂತಹ ಸ್ಮಾರಕವನ್ನು ನಾಶ ಮಾಡ್ತಾರೆ. ತುಂಬಾ ಅಭಿಮಾನಿಗಳು ನೋವಾಗಿದೆ ಆ ವಿಷಯದಿಂದ. ಅದ್ರ ಜೊತೆಗೆ ಇದು ಆದ್ಮೇಲೆ ಏನು ಭಾರತೀಯ ವಿಷ್ಣುವರ್ಧನ್ ಅವರು ಇಲ್ಲಿವರೆಗೂ ಯಾವುದೇ ರೀತಿ ಇದ್ರ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ಬಟ್ ಇದಾದ್ಮೇಲೆ, ಇದೆಲ್ಲ ಆದ್ಮೇಲೆ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಅಂದ್ರೆ ವಿಷ್ಣುವರ್ಧನ್ ಸ್ಮಾರಕ ಏನು ಹಾಳಾಗೋಯ್ತು, ಸೊ ಅದನ್ನ ಮರುಸ್ಥಾಪನೆ ಮಾಡ್ತೀವಿ. ಸೊ ಏನು ಅಭಿಮಾನಿಗಳು ಹೋರಾಟ ಮಾಡ್ತಾ ಇದ್ರು, ಆ ಅಭಿಮಾನಿಗಳಿಗೋಸ್ಕರ 10 ಗುಂಟೆ ಭೂಮಿನ ಬಿಟ್ಕೊಡಿ, ಸೊ ಅದಕ್ಕೆ ನಾನು ಮುಂದೆ ನಿಂತ್ಕೊಂಡು ಮರುಸ್ಥಾಪನೆ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಇದು ನಿಮ್ಗೊಂಥರ ಆನೆ ಬಲ ಬಂದಂಗಾಯ್ತು. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮಸ್ತೆ, ವಿಷ್ಣು ಶ್ರೀನಿವಾಸ. ಏನ್ ಹೇಳಿದ್ರಿ, ಇದು ಭಾರತಿ ಕೃಷ್ಣ ಅವರನ್ನು 2016ರಲ್ಲಿ ಅವರು ಕಾಲಾಂತರ ಹೋದ್ಮೇಲೆ ಇಲ್ಲಿವರೆಗೂ ಕಳೆದ 9 ವರ್ಷಗಳಿಂದ ಅವರು ಈ ಪುಣ್ಯಭೂಮಿ ಬಗ್ಗೆ ಎಲ್ಲೂ ಮಾತಾಡಿ ಏನು ವಿಷ್ಣುವರ್ಧನ್ ಅವರ 8/8/2025 ಏನು ಸಮಾಧಿ ಉತ್ಸವ ಮಾಡೋದು. ಆದರೆ ತದನಂತರ ಹಲವಾರು ಘಟನೆಗಳು ನಡೀತು, ಹಲವು ವಿವಾದಗಳು ನಡೀತು. ಅವರು ಅಭಿಮಾನಿಗೋಸ್ಕರ ಏನ್ ಮರುಸ್ಥಾಪನೆ ಮಾಡ್ತಾರೆ ನನಗೆ ಸುಮಾರು ನನಗೆ ತುಂಬಾ ಸಂತೋಷ, ವಿಷ್ಣು ಅಭಿಮಾನಿಗಳಲ್ಲಿ ಲೀಡರ್ಗಳ ಸಂತೋಷ ಪಟ್ಟ ನಾನು. ಅವತ್ತು ನನಗೆ ಎಷ್ಟು ನಾನು ಕೊಟ್ಟಲ್ಲಿದ್ದೆ ಅಂದ್ರೆ 1, 2, 3, 4, 6 ಗುಂಪುಗಳನ್ನ ಎದುರಿಸ್ಕೊಂಡು ನಾನು ಹೋರಾಟ ಮಾಡ್ತಾ ಇದ್ದೆ. ಈ ಸರಿಯಾದ ಬೆಂಬಲ ಸಿಗ್ಲಿಲ್ಲ ಸರ್ಕಾರದಿಂದ ಆಗ್ಲಿ, ನಿಮ್ಮ ಮಾಲೀಕರಿಂದ ಆಗ್ಲಿ, ಕೆಲವು ಸಂಘಟನೆಗಳಿಂದ ನಾನು ತುಂಬಾ ನೊಂದಿದ್ದೆ. ನಾನು ಜೀರೋ ಆಗ್ಬಿಟ್ಟಿದ್ದೆ. ಕೇಸ್ಗಳು ನಡೀತಾ ಇತ್ತು, ಕೇಸ್ ಪಟ್ಟು ನಾವು ನೋಡಿ ಏನ್ ಜೀರೋ ಆದ್ರೂ ಕೋರ್ಟ್ ಹೋಗ್ಲೇಬೇಕು, ಅಟೆಂಡ್ ಆಗ್ಲೇಬೇಕು, ಲಾಯರ್ ಮೀಟ್ ಮಾಡ್ಬೇಕು, ನಮ್ ಕೆಲಸ ಕೋರ್ಟ್ ನಾವು ಕೆಲಸ ಮಾಡ್ಲೇಬೇಕು, ನಮ್ ಸುಮ್ಮನೆ ಇರಕ್ ಆಗಲ್ಲ. ನಾನು ದೂರ ಎಲ್ಲ ಯಾವ್ದು ಬೇಡ, ಸಂಘಟನೆ ಟ್ರಸ್ಟು, ಯಾವ ಫಂಕ್ಷನ್ಗಳು, ಯಾವ ಹೋರಾಟ ಯಾವ್ದು ಬೇಡ. ಕೋರ್ಟಲ್ಲಿ ನಮ್ಮ ಅರವಿಂದ್ ಸರ್ ಕೇಸ್ಗಳು ನಡ್ಸ್ಕೊಂಡ್ ಬರ್ತಾ ಇದ್ರು. ಅವರು ಅದೆಲ್ಲ ಹಾಕಿ ನೀರೆಲ್ಲ ಹಾಕಿ ನಾವು ಇದ್ದೀವಿ. ಹಾಗಾಗಿ ಆ ಮುಖಾಂತರ ನಾನು ಅವ್ರಿಗೆ ವಹಿಸ್ಕೊಟ್ಟಿದ್ದೆ. ಗಂಭೀರ್ ಸೂಪರ್ಗೆ ನಾವು ಬಿಟ್ಟಿದ್ವಿ. ನೋಡಿ, ಅವ್ರ ಮೇಲೆ ನಮ್ಗೆ ತುಂಬಾ ನಂಬಿಕೆ ಇದೆ. ಹಾಗಾಗಿ ನಾವು ಬಿಟ್ಕೊಟ್ಟಿದ್ವಿ. ಈಗ ವಿಷ್ಣುವರ್ಧನ್ ಭಾರತಿ ಕೃಷ್ಣನಿಗೆ ಇನ್ನೊಂದು ತುಂಬಾ ಧನ್ಯವಾದ. ನೋಡಿ, ಮನೆಯವರು ಬಂದ ಮೇಲೆ, ಮನೆಯವರು 2016ರಲ್ಲಿ ಅವ್ರು ಬಿಟ್ಟು ಹೋದ್ರು. ಅದ್ರ ಬಗ್ಗೆ ನಾನು ಎತ್ಕೊಂಡು ಹೋರಾಟ ಮಾಡ್ತಾ ಇದೆ. ಚುನಾವಣೆಗಳನ್ನ ವಹಿಸಿ DC ಇವ್ರನ್ನ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಸರ್ವೆ ಮಾಡಿಸಿ ಅರ್ಥ ಮಾಡಿ ಎಲ್ಲ ಚೆನ್ನಾಗಿ 2022 ಹಂಗಾಗಿ ಚುನಾವಣೆಗಳು ನಾವು ಏನ್ ಆಚಾರ ಗ್ರಾಚಾರ ಇರ್ಬೇಕು ಎಲ್ಲ ನಮ್ಗೆ ಮುಕ್ತ ಬರುತ್ತೆ. ಹೀಗಾಗಿ ಇವತ್ತು ಬಂದಿದ್ದಾರೆ ಭಾರತೀಯ ಅವರು. ಅವರು ಬಂದ್ಮೇಲೆ ನಾನು 99% ಮುಖ್ಯ ಅವರೇ ಭಾರತೀಯ.
ಅವರೇ ಮರುಸ್ಥಾಪನೆ ಮಾಡಿದ ಮೇಲೆ ನಂದು ಪಾತ್ರ ಅಲ್ಲಿ 1% ಅಷ್ಟೇ. ಏನು 1% ಏನ್ ಈ ಕೇಸ್ಗಳು ನಡೀತಾ ಇದೆ ಅದ್ರ ಬಗ್ಗೆ ಹೋರಾಟ ಮಾಡಬೇಕು. ಅದಕ್ಕೆ ಏನಿದೆ ದಾಖಲೆ ಓದಿಸ್ಬೇಕು ಕೋರ್ಟ್ಗೆ, ನಿಮ್ಮ ಲಾಯರ್ ಮುಖ್ಯ, ಅದು ನನ್ನ ಕೆಲಸ ನಾನು ಮಾಡ್ತೀನಿ. ಮತ್ತೆ ನಾನು ಯಾವುದೇ ಈಗ ಹೋರಾಟಕ್ಕೆ ನಾನು ಯಾವುದು ಹೋರಾಟ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಈ ಸರ್ಕಾರ ಎಷ್ಟು ಬುದ್ಧಿವಂತಿಕೆಯಿಂದ ಅಭಿಮಾನಿಗಳನ್ನ ತಡೆದ್ರು ಅಂದ್ರೆ ಅದೊಂದು ವಿಷಯ ಹೇಳ್ಬಿಡ್ತೀನಿ ನಿಮಗೆ. ಸಮಾಧಿ ಧ್ವಂಸ ಇದಾದ ಒಂದು ತಕ್ಷಣಕ್ಕೆ ಅಭಿಮಾನಿಗಳು ತುಂಬಾ ತುಂಬಾ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ಅದನ್ನ ಸಮನ ಮಾಡಕ್ಕೆ ಕರ್ನಾಟಕ ರತ್ನ ಒಂದು ಪ್ರಶಸ್ತಿ ಕೊಟ್ಟರು. ಅದು ಹೂ ನಮ್ದಿತ್ತು, ಅದನ್ನ ಅಪ್ಪಾಜಿ ಯಾವತ್ತು ದಕ್ಬೇಕಾಗಿತ್ತು, ಅದನ್ನ ಮಾಡ್ತೀವಿ. ಮತ್ತೆ ಏನು ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನ ಒಂದು ದೌರ್ಜನ್ಯ, ಅವ್ರ ದಬ್ಬಾಳಿಕೆ, ಮತ್ತೆ ಅವ್ರ ಸಮಾಧಿ ಧ್ವಂಸ ಮಾಡಿದ್ದು, ಮತ್ತೆ ಅವ್ರ ಇಟ್ಕೊಂಡು ಸರ್ಕಾರ ಏನ್ ಮಾಡುದು, ಅಭಿಮಾನ್ ಸ್ಟುಡಿಯೋ ವಶಪಡಿಸ್ಕೊತೀವಿ ವಶಪಡಿಸ್ಕೊತೀವಿ, ಹೊಸಕ್ಕೆ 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 ಅಂತ ಏನು ಮಾಧ್ಯಮಗಳು ಬಂತು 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 ನ್ಯೂಸ್ ಬಂತು.
ಅರಣ್ಯ ಇಲಾಖೆ
ಅದನ್ನ ಅಭಿಮಾನಿಗಳ ಹೋರಾಟವನ್ನು ಹತ್ತಿಕ್ತು. ಏನಪ್ಪಾ ಸರ್ಕಾರ ಹೊಸ ಬಂತು, ಯಾವ ಹೋರಾಟ? ಹೆಂಗೆ ಅಭಿಮಾನಿಗಳನ್ನ ನಿಯಂತ್ರಿಸಿದ್ರು ಒಂದು ಸರ್ಕಾರದ ಅಧಿಕಾರಿಗಳು. ಇವತ್ತು ನಾವು ಏನೋ ಮಾಡೋ ಪರಿಸ್ಥಿತಿ ಇಲ್ಲ. ಎಲ್ಲ ಸಂಘಟನೆಗಳು ಆ ರೀತಿ ಪರಿಸ್ಥಿತಿ. ಸರ್ಕಾರ ಬುದ್ಧಿವಂತಿಕೆಯಿಂದ ಅಧಿಕಾರಿಗಳು ರಾಜಕಾರಣಿಗಳ ತರ ವರ್ತಿಸೋದು ಕಣ್ತರ್ಸಕ್ಕೆ ಕರ್ನಾಟಕ ರತ್ನ ಧ್ವಂಸ ಮಾಡಿದ್ವಿ. ಹೋರಾಟಕ್ಕೆ ವಶಪಡಿಸ್ಕೊಂಡ್ಬಿಟ್ರು ಸರ್ಕಾರ ಅನ್ನೋ ಒಂದು ಹೇಳಿಕೆ ಸರ್ಕಾರ ಮಟ್ಟದಲ್ಲಿ ಒಂದು ಬಂದಾಗ ಅಭಿಮಾನಿಗಳು ಏನ್ ಬಿಡಪ್ಪ ಯಾವ ಹೋರಾಟ ಮಾಡ್ಬೇಕು ಅಂತ. ನಾವು ಹೋರಾಟನ ಬೆಂಗಳೂರಲ್ಲಿ ಹೋರಾಟನೇ ಮಾಡಕ್ಕಾಗಲ್ಲ ನಾವು. ಹಾಗೆ ಇದೆ ಅದು. ನೋಡೋಣ, ಸರ್ಕಾರ ವಶಪಡಿಸ್ಕೊಂಡಿಲ್ಲ, ಅದಕ್ಕೆ ಇನ್ನು ಯಾವುದೇ ಒಂದು ಕಂದಾಯ ಇಲಾಖೆ ಇಲ್ಲಿವರೆಗೂ ಯಾವುದೋ ಒಂದು ಹೇಳಿಕೆ ಕೊಟ್ಟಿಲ್ಲ. ಅರಣ್ಯ ಇಲಾಖೆ ಹೇಳಿಕೆ ಕೊಟ್ಟಿದ್ರೆ ಪ್ರಸ್ತಾವನೆ ಕೊಟ್ಟಿದ್ದಾರೆ, ಇನ್ನು ಕಂದಾಯ ಇಲಾಖೆ ಕೊಟ್ಟಿಲ್ಲ. ಕೋರ್ಟಲ್ಲಿ ಬೇರೆ ಇದೆ, ನಾವು ಕೇಸ್ ಹಾಕೊಂಡಿದ್ದೀವಿ ಸರ್ಕಾರ ಈ ನಡೀತಾ ಇದೆ ಸರ್. ಮುಂದಿನ ದಿನಗಳಲ್ಲಿ ನಾವು ನೋಡ್ತೀವಿ, ಡಿಸೆಂಬರ್ ಒಂದು 25 ತಾರೀಕು ನಾವು ನೋಡ್ತೀವಿ. ಹದಿನೈದು ನೋಡಿ ಏನು ಕೋರ್ಟ್ ಮತ್ತೆ ಸರ್ಕಾರ ನಿರ್ಧಾರಗಳು ವಶಪಡಿಸ್ಕೊಳ್ಳೋದು ಇವು ಎಲ್ಲ ನೋಡಿ ನಾವು ಮುಂದಿನ ಒಂದು ಅಂತಿಮ ತೀರ್ಮಾನ ನಾವು ತಗೊಳ್ತೀವಿ. ಸದ್ಯಕ್ಕೆ ನಾವು ಯಾವುದೇ ಹೋರಾಟಗಳಿಗೆ ಯಾವುದು ಮಾಡಕ್ ಹೋಗೋದಿಲ್ಲ. ಏನು ಇದು ಪ್ರಕರಣ ಕೋರ್ಟ್ನಲ್ಲಿ ಸದ್ಯಕ್ಕೆ ಮುಂದಿನ ನಾವು ಕಾನೂನು ಸಲಹೆಗಳನ್ನು ತಗೊಂಡು ಮುಂದಿನ ರೂಪುರೇಷೆಗಳನ್ನ ನಾವು ಇದು ಮಾಡ್ತೀವಿ. ನಮ್ಗೆ ಆಶಾಭಾವನೆ ಇದೆ, ಪುಣ್ಯಸ್ಮರಣೆ ಬಗ್ಗೆ ಸರ್ಕಾರ ಮತ್ತೆ ಕೋರ್ಟ್ ಏನಾದ್ರು ನಮ್ಗೆ ಒಂದು ಆಶಾಭಾವನೆ ಇದೆ ಅಂತ ಅನ್ಕೊಂಡಿದ್ದೀನಿ ಸರ್. ನಾನು ಮೊದಲಿಗೆ ಒಂದು ಭಾರತಿ ವಿಷ್ಣುವರ್ಧನ್ ಅವರು ಅವರೇ ನೇತೃತ್ವ ವಹಿಸ್ಕೊಳ್ಳಿ, ನೀವು ನೇತೃತ್ವ ವಹಿಸ್ಕೊಳ್ಳಿ, ನಾವು ಅವ್ರ ಹಿಂದೆ ಇರ್ತೀವಿ. ನಾವು ಆ ಪುಣ್ಯ ಭೂಮಿ ಬಗ್ಗೆ ನಾನು ಮರುಸ್ಥಾಪನೆ ಮಾಡ್ತೀನಿ ಅಂತಾಗ್ಲಿ ಇನ್ನೊಂದು ಯಾವುದೇ ಒಂದು ಅದ್ರ ಬಗ್ಗೆ ನಾನು ಯಾವುದೂ ಹೇಳಿಕೆ ಕೊಡಕ್ ಹೋಗೋದಿಲ್ಲ. ಅಮ್ಮ ಬಂದ್ಮೇಲೆ ನಮ್ದು ಏನು ಇಲ್ಲ, ಮನೆ ಕುಟುಂಬ ಬಂದ್ಮೇಲೆ ನಾವು ಅವರಿಂದ ಇರ್ಬೇಕು, ನಾನು ಅವರಿಂದ ಇರ್ತೀನಿ ಅಂತ ಈ ಸಂದರ್ಭದಲ್ಲಿ ಭಾರತ ಅಂತ ಹೇಳ್ಕೊತೀನಿ. ಇನ್ನೊಂದು ಭಾರತಿ ವಿಷ್ಣು ನಾನು ಕೇಳ್ಕೊತೀನಿ, ನೀವು 2016ರಿಂದ ಬರದೇ ಇರೋದಕ್ಕೆ ನಾನು ಕೆಲವು ಒಂದು ಬಾರಿ ಆಕ್ರೋಶಭರಿತವಾಗಿ ನಾನು ಮಾತಾಡಿರ್ಬೋದು. ನಾನು ವಾಯಿ ಮುಖಾಂತರ ನಾನು ಕ್ಷಮೆ ಕೊಡ್ತಾ ಇದ್ದೀನಿ. ಒಂದು ಬಾರಿ ಅಲ್ಲ. ಈಗ ನೀವೇ ಬಂದಿದ್ದೀರಿ, ಪುಣ್ಯಭೂಮಿ ಬಗ್ಗೆ ನೀವೇ ಇನ್ನ ಸರ್ಕಾರದ ಮಟ್ಟದಲ್ಲಿ ಮಾತಾಡಿ ನೆರವೇರಿಸ್ಕೊಳ್ಳಿ. ನಮ್ಮ ಪಾತ್ರ ಏನಿಲ್ಲ. ನಿಮ್ಮ ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ನಾನು ನಿಮ್ಮ ಕೋರ್ಟ್ ಹೋಗ್ಲೇಬೇಕು, ಅಟೆಂಡ್ ಆಗ್ಲೇಬೇಕು. ಏನಿದು ಪುಣ್ಯಭೂಮಿ ಅಲ್ಲಿ ಪ್ರಸ್ತಾಪನೆ ಮಾಡೋದ್ರಿಂದ ಇರ್ಬೋದು, ಸರ್ಕಾರದ ಮಾತಾಡೋದು ಇರ್ಬೋದು, ಭೀಮಾಶಂಕರ್ ಮಾತಾಡೋದಿರ್ಬೋದು, ಎಲ್ಲ ನೀವೇ ವಹಿಸ್ಕೊಳ್ಳಿ. ನನ್ನ ಪಾತ್ರ 1% ನಾನು ಯಾವ್ದು ಬರಲ್ಲ. ಕೋರ್ಟಲ್ಲಿ ಕೇಸ್ ಕೋರ್ಟ್ ಕೇಸ್ ನಡೆಸ್ಕೊಂಡು ಹೋಗ್ತೀನಿ. ಅದು ಏನಾದ್ರೂ ಆಗ್ಬೋದು, ಏನಾದ್ರೂ ಆಗ್ಬೋದು. ಎಲ್ಲ ಭಾರತ ವಿಷ್ಣುವರ್ಧನ್ ಅವರ ಒಂದು ಸಮರ್ಪಣೆಗೆ ನಾನು ಅರ್ಪಿಸ್ತೀನಿ ಸರ್. ಏನ್ ಹೇಳಕ್ ಇಷ್ಟಪಡ್ತೀನಿ, ಏನೇ ತೀರ್ಮಾನ ತಗೊಂಡ್ರು ಭಾರತ ವಿಷ್ಣುವರ್ಧನ್ ಪುಣ್ಯಭೂಮಿ ಹತ್ಕೊಂಡೆ ಜಾಗ ತಗೊಳ್ಳಿ, ಮರುಸ್ಥಾಪನೆಯನ್ನು ಅವರೇ ಮಾಡಿ, ನಾವು ಅವ್ರ ಹಿಂದೆ ಇರ್ತೀವಿ ಅಂತ ನಮ್ಮ ವಿಷ್ಣು ಸೇನಾ ಸಂಘಟನೆ ಇರ್ಬೋದು, ಪ್ರಗತಿ ಇರ್ಬೋದು, ನಮ್ಮ ವಿಷ್ಣು ಗೆಳೆಯರ ಬಗ್ಗೆ ಇನ್ನು ಹಲವು ಸಂಘಟನೆಗಳಿವೆ. ಭಾರತಿ ಮೇಡಮ್ಗೆ ಬೆಂಬಲ ಕೊಡ್ತಾರೆ ಈ ವಿಷಯದಲ್ಲಿ, ಅದ್ರ ಬಗ್ಗೆ ಅನುಮಾನ ಇಲ್ಲ. ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಒಂದು ಪುಣ್ಯಭೂಮಿ ಸಮಸ್ಯೆ ಬಗೆಹರಿಸಿ ನಾವು ಭಾರತಿ ವಿಷ್ಣು ಕೇಳ್ಕೊಳ್ಳೋದು. ಜೈ ಜೈ ಕರ್ನಾಟಕ, ಜೈ.